ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇಂದು ನಡೆದ PLD bank ಚುನಾವಣೆ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರು ಬೇಲೂರು ಸೋಮಶೇಖರ್ ಅವರು ಮತದಾರರಿಗೆ ಕೃತಜ್ಞತೆ ಸಲ್ಲಿಸಿದರು. ನಂತರ ಶಿವಲಿಂಗೇಗೌಡರು ಸಹ ಮತದಾರರು ಈ ಬಾರಿ ಅದ್ಭುತವಾಗಿ ಮತದಾನವನ್ನು ಮಾಡಿದರೆ ಜಯಗಳಿಸುವುದು ಖಚಿತ, ಅಧಿಕಾರ ಹಿಡಿಯುವುದು ಖಚಿತ ಎಂದು ಮತದಾರರಿಗೆ ಕೃತಜ್ಞತೆ ಸಲ್ಲಿಸಿದರು. ವರದಿ ಡೈಮಂಡ್ ಟಿವಿ ಮಂಡ್ಯ.
ಪಕ್ಷಾತೀತವಾಗಿ ನನಗೆ ಬೆಂಬಲ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಮತ್ತು ಅವರೆಲ್ಲರೂ ಕೂಡ ಎಲ್ಲ ಸದಸ್ಯರಿಗೆ ಪಕ್ಷಾತೀತವಾಗಿ ನನಗೆ ಮತ ಹಾಕಿರೋದಕ್ಕೆ ನಾನು ಅವರಿಗೆ ಆಭಾರಿಯಾಗಿರ್ತೇನೆ. ಅವರಿಗೆ ನಾನು ಕೃತಜ್ಞತೆಗಳನ್ನು ಕೈ ಮುಗಿದು ಸಲ್ಲಿಸ್ತೇನೆ. ನನಗೆ ಅತ್ಯಂತ ಆತ್ಮವಿಶ್ವಾಸವಿದೆ. ಕಳೆದ 5 ವರ್ಷಗಳಲ್ಲಿ ನಾನು ಬ್ಯಾಂಕಿನಲ್ಲಿ ಆದಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ದೇನೆ. ಆ ಬ್ಯಾಂಕಿನ ಸುಧಾರಣೆ ತರಲಿಕ್ಕೆ ನಮ್ಮ ಆಡಳಿತ ಮಂಡಳಿಯಲ್ಲಿ ಇರ್ತಕ್ಕಂಥ ನಮ್ಮ ಬೋರೇಗೌಡರು ಆಗ್ಬೋದು, ಶಿವಣ್ಣ ಆಗ್ಬೋದು, ನಮ್ಮೆಲ್ಲ ಆಡಳಿತ ಮಂಡಳಿಯ ಎಲ್ಲ ಸ್ನೇಹಿತರ ಜೊತೆ ಸೇರಿ ಅಲ್ಲೊಂದು ಸುಸಜ್ಜಿತವಾದಂಥ ಆಡಳಿತ ಭವನವನ್ನು ಮಾಡಿದ್ದೇನೆ. ಜೊತೆಗೆ ಸುಮಲತಾ ಅಂಬರೀಶ್ ಅವರ ಅನುದಾನದಿಂದ ಒಂದು ಒಳ್ಳೆಯ ಆಡಳಿತ ಭವನವನ್ನು ಕೂಡ ಕಟ್ಟಿ ಒಳ್ಳೆಯ ಯಶಸ್ವಿಯಾಗಿ ಇವತ್ತು PLD ಬ್ಯಾಂಕಲ್ಲಿ 19 ಕೋಟಿ ವಸೂಲಾತಿಯಲ್ಲಿ ಪ್ರತಿಶತ 75 ಸಾಧನೆಯನ್ನು ಮಾಡಿ ಅಲ್ಲೂ ಕೂಡ ಬ್ಯಾಂಕಿಗೆ ಒಂದು ಉತ್ತಮವಾದಂಥ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಜನ ನನ್ನ ಮೇಲೆ ಒಂದು ವಿಶ್ವಾಸವಿಟ್ಟು ಮತ ಹಾಕಿದ್ದಾರೆ ನಿಜವಾದ ಭರವಸೆ ನಾನು ಇಟ್ಟಿದ್ದೇನೆ. ನಾನು ಗೆಲ್ತೀನಿ ಅನ್ನುವಂಥ ಅಚಲವಾದಂಥ ಆತ್ಮವಿಶ್ವಾಸ ನನಗಿದೆ. ಎಲ್ಲ ಸರ್ವ ಸದಸ್ಯರಿಗೆ ಪಕ್ಷಾತೀತವಾಗಿ ಬೆಂಬಲಿಸೋದಕ್ಕೆ ನಾನು ತನ್ನ ಅತ್ಯಂತ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಸರ್, ಎಲ್ಲೋ
ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಒತ್ತಡ ಹಾಕಿ ಸೇರಿಸಿದಂಥ ಮಹನೀಯ ಸ್ನೇಹಿತರುಗಳು ಕೆಲವರು ಇವತ್ತು ಕೆಲವು ಚುನಾವಣೆ ವಿರೋಧ ಮಾಡಿದ್ರು. ಆದರೂ ಕೂಡ ನನ್ನ ಶಾಸಕರು ಮತ್ತು ಎಲ್ಲರೂ ನನಗೆ ಒಗ್ಗಟ್ಟಿನಿಂದ ಚುನಾವಣೆಯನ್ನು ಮಾಡಿಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಆದರೆ ಕೆಲವರು ಏನವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಲೇಬೇಕು ಅಂತ ಏನು ಒತ್ತಡ ಹಾಕಿದ್ರು, ಅವರು ಚುನಾವಣೆಯನ್ನು ವಿರೋಧ ಮಾಡಿದ್ರು. ಆದರೂ ಕೂಡ ಜಿಲ್ಲೆಯ ತಾಲೂಕಿನ ಸರ್ವ ಸದಸ್ಯರು ನನ್ನ ಕೈ ಹಿಡಿದಿದ್ದಾರೆ. ನಾನು ಅವರಿಗೆ ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
7 ಕ್ಷೇತ್ರದ ಮತದಾರರಿಗಳಿಗೂ ಬಂದು ನಮ್ಮ ಮತದಾರ ಪ್ರಭುಗಳು ನಮ್ಮ 7 ಜನ ಕ್ಯಾಂಡಿಡೇಟ್ಗಳು ಮತದಾನ ಮಾಡಿದ್ದಾರೆ. ಅವರಿಗೆ ಬದಲಾಗಿ ಅವರಿಗೆ ಅಭಿನಂದನೆಗಳು. ಹಾಗೂ ನಾನು PLD bank ಅಧ್ಯಕ್ಷನಾಗಿ ಈ 14 ಕ್ಷೇತ್ರಗಳಿಗೆ ಚುನಾವಣೆ ನಡೀಬೇಕಾಯಿತು. 7 ಆಯ್ಕೆಯಾಗಿದ್ದು, ಇನ್ನು 7 ಕ್ಷೇತ್ರಗಳಿಗೆ ಇವತ್ತು ಚುನಾವಣೆ ನಡೀತು. ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 7ಕ್ಕೆ 7 ಗೆಲ್ತವೆ ಅಂತ ನನಗೆ ಭರವಸೆ ಇದೆ. ಈ ಇವತ್ತು ನಡೆದ ಚುನಾವಣೆಯಲ್ಲಿ ಶಾಂತಿಯುತವಾಗಿ ನಡೀತು. ಎಲ್ಲ ಮತದಾರ ಪ್ರಭುಗಳಿಗೂ, ಅಧಿಕಾರಿಗಳಿಗೂ, ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಯ ಜನತೆಗೂ ನಾನು ಅವರಿಗೆಲ್ಲ ಧನ್ಯವಾದ ಹೇಳುತ್ತಾ, ಈ ಇವತ್ತಿನ ಚುನಾವಣೆಯಲ್ಲಿ ಯಶಸ್ವಿಗೆ ಎಲ್ಲ ಕಾರ್ಯಕರ್ತರುಗಳು, ಬಂಧುಗಳು ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸರ್, ಎಲ್ಲೋ
ಹೌದು, ಎಲ್ಲರೂ ಅವ್ರನ್ನ ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಾ ಇದ್ರು. ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರೋದ್ರಿಂದ ನಾನು ಹೆಮ್ಮೆಯಿಂದ ಹೇಳ್ಕತ್ತೀನಿ, ನಮ್ಮ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರು ನಾನು ಸೇರಿ ಅವರಿಗೆ ಭಾರಿ ಬೆಂಬಲವಾಗಿ ನಿಂತು ಅವ್ರಿಗೆ ಎಲೆಕ್ಷನ್ ಮಾಡಿಕೊಟ್ಟಿದ್ದೀವಿ. ಅವರು ಗೆದ್ದೇ ಗೆಲ್ತಾರೆ ಅಂತ ನನಗೆ ಆತ್ಮವಿಶ್ವಾಸ ಇದೆ.
ಸರ್, ಗೆದ್ದ ನಂತರ ತಮ್ಮ ಮುಂದಿನ ರೂಪುರೇಷೆ?
ಬರಲಿ, ನಮ್ಮ ಕಾಂಗ್ರೆಸ್ನ ನಾಯಕರುಗಳು, ನಮ್ಮ ಶಾಸಕರು ಎಲ್ಲ ಸೇರಿ ಕೂತಿ ಮಾತಾಡಿ ಒಂದು ಹಂತಕ್ಕೆ ತಲುಪ್ತೀವಿ.
Thank you sir.